ನಮಸ್ಕಾರ ನಮ್ಮ ಕರ್ನಾಟಕ ಚಾನಲ್ಗೆ. ಇವತ್ತು ಸ್ಪೆಷಲ್ ದಿನ ರೀ. ಯಾಕೆ ಅಂತಂದರೆ ಇವತ್ತು ಕರ್ನಾಟಕ ರತ್ನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರಾದ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಏಪ್ರಿಲ್ 24. ಹೌದು ರೀ, ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಅದಕ್ಕೋಸ್ಕರ ಇವತ್ತು ನಮಗೆ ಎಲ್ಲರಿಗೂ ಹಬ್ಬದ ದಿನ. ಈ ವಿಡಿಯೋ ನಿಮಗೆ ನೋಡ್ತಾ ಇದ್ರೆ ಇದಕ್ಕೂ ರಾಜ್ಕುಮಾರ್ ಹುಟ್ಟುಹಬ್ಬಕ್ಕೋಸ್ಕರ ಒಂದು ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ಏನು ವಿಶೇಷ ಅಂತ ನಿಮಗೆ ನಾನು ತಿಳಿಸ್ತೀನಿ. ವಿಶೇಷ ಅಂತೂ ತುಂಬ ಇದೆ. ತುಂಬ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ ನಮ್ಮ ವಿಶ್ವಣ್ಣವರು. ಸೊ ಅದನ್ನು ತಿಳಿಸ್ತಾ ಬನ್ನಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ 96ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋಣ. ತಿಳಿಸ್ತಾ ಕಾರ್ಯಕ್ರಮನ ಚಾಲನೆ ಮಾಡೋಣ. ರಕ್ತದಾನ ಮಾಡೋಕ್ಕೆ ಗಾಡಿ ಬಂದಿದೆ, ರಕ್ತದಾನ ಮಾಡ್ತಾ ಇದ್ದಾರೆ, ಎಲ್ಲರೂ ರಕ್ತದಾನ ಮಾಡ್ತಾ ಇದ್ದಾರೆ. ಇನ್ನೂ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇಲ್ಲ. ರೋಡ್ ನೋಡಿದ್ರೆ ಖಾಲಿ ಕಾಣಿಸ್ತಿದೆ. ಇನ್ನು ಮಿನಿಮಮ್ ಅಂದರೆ ಒಂದು 10 ನಿಮಿಷ ನಿಮಗೆಲ್ಲ ರೋಡು ಫುಲ್ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲೇ ಅನ್ನ ಕೊಡೋಕ್ಕೆ ಮತ್ತು ಮಜ್ಜಿಗೆ ಪಾನಕ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಎಲ್ಲರೂ ಜನ ಬರ್ತಾರೆ. ಸುಮಾರು 3000 ಜನಕ್ಕೆ ಅಡುಗೆ ಮಾಡಿಸಿದ್ದಾರೆ ನಮ್ಮ ವಿಶ್ವಣ್ಣನವರು. ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವ್ರ ದೇವ್ರು ಚೆನ್ನಾಗಿಟ್ಟಿರಲಿ ಅಂತ ತಿಳಿಸ್ತಾ ನಾನು ವಿಷಯ ತಿಳಿಸ್ತೀನಿ ಬನ್ನಿ. ಇದು ಬ್ಲಡ್ ಬ್ಯಾಂಕ್ ಬಸ್ಸು ಬಂದಿದೆ. ಇದ್ರೊಳಗಡೆನೆ ಎಲ್ಲ ಥರ ಸಿಸ್ಟಮ್ ಇದೆ. ಸೊ ಇಲ್ಲೇ AC ಗೀಸಿ ಎಲ್ಲ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ಅವರು. ಸೊ ಇದ್ರೊಳಗಡೆ ನಾವು ರಕ್ತದಾನ ಮಾಡ್ಬೋದು. ಅದು ಯಾಕೆ ಅಂದರೆ ರಕ್ತದಾನ ಮಾಡಬೇಕು, ರಾಜ್ಕುಮಾರ್ ಅವರ ಆಸೆ ಇದು. ಕಣ್ಣುದಾನ ರಕ್ತದಾನ ಮಾಡಬೇಕು ಅನ್ನೋದು ಅವರ ಆಸೆ. ಅದಕ್ಕೋಸ್ಕರ ಯಾವಾಗೂ ಡಾಕ್ಟರ್ ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬದ ದಿನ ಎಲ್ಲೇ ಹೋದರೂ ಕೂಡ ರಕ್ತದಾನ ಅಂತೂ ಇದ್ದೇ ಇರುತ್ತೆ. ರಕ್ತದಾನ ಮಾಡ್ತಾ ಇರ್ತಾರೆ ಎಲ್ಲರೂ. ನೋಡಿ, ಮೆಂತ್ಯ ಭಾತ್ ಮಾಡಿದ್ದಾರೆ, ಚಟ್ನಿ ಮಾಡಿದ್ದಾರೆ. ಸುಮಾರು 3000 ಜನಕ್ಕೆ ಮಾಡಿಸಿದ್ದಾರೆ ವಿಶ್ವಣ್ಣನವರು. ಅವರು ಇದು ಒಂದೇ ಸರಿ ಅಲ್ಲ, ವರ್ಷ ವರ್ಷ ಮಾಡಿಸ್ತಾರೆ. ಅದು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬಕ್ಕೂ ಅಷ್ಟೇ, ಮತ್ತು ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬಕ್ಕೂ ಮಾಡಿಸ್ತಾರೆ. ಸೊ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಹಾರೈಸ್ತಾ ಬನ್ನಿ. ನೋಡಿ, ರಾಜ್ಕುಮಾರ್ ಅವರ, ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಇಟ್ಟಿದ್ದಾರೆ. ಪಕ್ಕದಲ್ಲಿ ವಿಶ್ವಣ್ಣನವರ ತಾತ ಅವರ ಫೋಟೋನೂ ಇದೆ. ಅವ್ರ ಹೆಸರು ಬಂದ್ಬಿಟ್ಟು ಈಶ್ವರ ರಂಗಯ್ಯ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಪೂಜಾ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಸೊ ಈ ವಿಡಿಯೋ ನೀವು ರಾಜ್ಕುಮಾರ್ಗೋಸ್ಕರ ಒಂದು ಲೈಕ್ ಅಂತೂ ಮಾಡಲೇಬೇಕು. ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಇದೆ, ಅವ್ರಿಗೋಸ್ಕರ ಒಂದು ಲೈಕ್ ಮಾಡಬೇಕು. ನೋಡಿ, ಇವರೇ ವಿಶ್ವಣ್ಣ, ವಿಶ್ವಣ್ಣ ಇವರೇ ಇದಕ್ಕೆಲ್ಲ ಕಾರ್ಯಕರ್ತರು. ಮತ್ತು ಇವರೇ ಇದಕ್ಕೆಲ್ಲ ಯಾರ ಹತ್ರನೂ 1 ರೂಪಾಯಿ ದುಡ್ಡು ಇಸ್ಕೊಳಲ್ಲ, ಇವ್ರ ಕೈಯಿಂದನೇ ಹಾಕಿ ವರ್ಷ ವರ್ಷವೂ ಮಾಡಿಸ್ತಾರೆ. ಸೊ ರಾಜ್ಕುಮಾರ್ ಅವ್ರದ್ದಾಗಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಇವರು ರಾಜ್ಕುಮಾರ್ನ ಪರಮ ಭಕ್ತರು ಇವರು. ಇವರಿಗೆ ಒಂದು ಜೈ ಅಂತ ಹೇಳ್ತಾ ಇವ್ರಿಗೊಂದು ಧನ್ಯವಾದ ತಿಳಿಸ್ತಾ ನಾವು ಮುಂದಿನ ವಿಡಿಯೋ ನೋಡ್ತಾ ಹೋಗೋಣ. ರವಿ ಅಣ್ಣವ್ರು ಬಂದಿದ್ದಾರೆ, ಫೋಟೋ ಎಲ್ಲ ಹಿಡಿತಾ ಇದ್ದಾರೆ. ನೋಡಿ, ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ, ರಾಜ್ಕುಮಾರ್ ಫೋಟೋ, ಪಕ್ಕದಲ್ಲಿ ವಿಶ್ವಣ್ಣವ್ರ ತಾತವ್ರ ಫೋಟೋ ಇದೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಬಂದಿದ್ದಾರೆ. ನಮ್ಮ ವೆಂಕಟೇಗೌಡರಣ್ಣ ಬಂದಿದ್ದಾರೆ. ತುಂಬ ಜನ ಬಂದಿದ್ದಾರೆ. ಸೊ ಒಬ್ಬರು ಇಬ್ಬರೆಲ್ಲ ಎಲ್ಲರೂ ಬಂದಿದ್ದಾರೆ. ಇನ್ನೊಂದು ನನ್ನ ಪ್ರಕಾರ ಇನ್ನೊಂದು 10 ನಿಮಿಷ ಎಲ್ಲ ಸ್ಟಾರ್ಟ್ ಆಗ್ತದೆ. ನೋಡಿ, ಎಲ್ಲ ರೈಸ್ ಬಾತ್ಗಳೆಲ್ಲ ಮಾಡಿಸಿದ್ದಾರೆ. ಮೆಂತ್ಯ ಬಾತು ತುಂಬ್ತಾ ಇದ್ದಾರೆ ಎಲ್ಲ ಬಾಕ್ಸ್ಗಳಿಗೆ. ಸೊ ಅಲ್ಲಿ ಇಲ್ಲಿಂದ ಅಲ್ಲಿ ತೊಗೊಂಡೋಗಿ ಇಟ್ಕೊಂಡು ಎಲ್ಲರಿಗೂ ಕೊಡ್ತಾರೆ.
ಮೆಂತ್ಯ ಭಾತ್ ಹಾಕ್ತಾಯಿದ್ದಾರೆ ಭಟ್ರು. ಸುಮಾರು 4-5 ಪಾತ್ರೆಲಿ ಮಾಡಿದ್ದಾರೆ. ಸೊ ಇದನ್ನು ಕೊಡಬೇಕಂದ್ರೆ ನಮಗಂತೂ ಕೈಯಂತೂ ಬಿದ್ದೋಗುತ್ತೆ. ಮಿನಿಮಮ್ 4 ಗಂಟೆವರೆಗೂ ಕೊಡ್ತಾ ಇರ್ಬೋದು. ಲಯನ್ಸ್ ಬ್ಲಡ್ ಬ್ಯಾಂಕ್ ಅಂತ ಇದೆ ಅದರ ಹೆಸರು. ಎಲ್ಲ ಪೂಜೆ ನಡೀತಾ ಇದೆ. ಪೂಜೆ ನಡೆದು ಇನ್ನೇನು ಪಾನಕ ಮಜ್ಜಿಗೆ ಕೊಡೋ ಟೈಮ್ಗೆ ಎಲ್ಲ ಜನ ಸ್ಟಾರ್ಟ್ ಆಗ್ತಾರೆ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಪ್ರಾರಂಭ ಆಗ್ತಾ ಇದೆ. ಈಗ ಜನ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಮಜ್ಜಿಗೆ ಪಾನಕನೂ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೊಂದು 15 ನಿಮಿಷ ರೋಡೆಲ್ಲ ಬ್ಲಾಕ್ ಆಗ್ತದೆ. ತುಂಬ ಜನ ಬರ್ತಾರೆ. ತುಂಬ ಸುಮಾರು 3000 ಜನಕ್ಕೆ ಅಡುಗೆ ಮಾಡಿಸಿದ್ದಾರೆ. ಅವ್ರಿಗೊಂದು ಒಳ್ಳೇದಾಗಲಿ, ಧನ್ಯವಾದ ತಿಳಿಸ್ತಾ ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ. ನಮ್ಮ ವಿಶ್ವಣ್ಣವ್ರ ಬಗ್ಗೆ ಆಗಲಿ, ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಆಗಲಿ, ಇನ್ನೊಬ್ಬರಿಗೆ ಗೊತ್ತಾಗಲಿ ಅವ್ರು ಯಾವ ಥರ ಅಂತ. ಹಾಯ್, ನಮಸ್ಕಾರ ಅಣ್ಣ. ಆಯ್ತಣ್ಣ, ಆಯ್ತು ಆಯ್ತು ಆಯಿತು.